ಇವತ್ತು Raju James Bond ಒಂದು ಒಳ್ಳೆ ಆ, ದೊಡ್ಡ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thank you. ನನಗೂ ತುಂಬ ದಿವಸಗಳ ಕಾತುರದಿಂದ ಕಾಯ್ತಾ ಇದ್ದೆ, ಆ, ನಾನು ಜನಗಳ ಜೊತೆ, ಪ್ರೀತಿಯ ಜನಗಳ ಜೊತೆ ಕೂತ್ಕೊಂಡು ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ. ಯಾಕೆಂದರೆ ಅವ್ರ ರೆಸ್ಪಾನ್ಸು, ಅವ್ರ ರಿಯಾಕ್ಷನು ಎಲ್ಲ ನೋಡಬೇಕಿತ್ತು ಅಂತ. ಸೊ ಪ್ರತಿಯೊಂದು ಟ ಮೂಮೆಂಟಲ್ಲೂ, ಪ್ರತಿಯೊಂದು ಸೀನಲ್ಲೂ ತುಂಬ ಎಂಜಾಯ್ ಮಾಡ್ತಾರೆ. ಅದೇ ನಂಗೆ ಖುಷಿ ಆಯಿತು. ಯಾಕೆಂದರೆ ನಾವು ಕಷ್ಟಪಟ್ಟು ಚಿತ್ರ ಮಾಡ್ತೀವಿ, ಫೈನಲ್ಲೇ ಜನ ಮೆಚ್ಚಬೇಕು. ಇವತ್ತು ಜನ ಮೆಚ್ಕೊಂಡಿದ್ದಾರೆ. ಇಲ್ಲಿವರೆಗೂ ನನ್ನ ಚಿತ್ರ ಆಗಿತ್ತು, ಇಲ್ಲಿವರೆಗೂ ನಾವು ಪ್ರಮೋಟ್ ಮಾಡ್ತಾ ಇದ್ವಿ. ಇನ್ನು ಜನಗಳೇ ಪ್ರಮೋಟ್ ಮಾಡ್ತಾರೆ, ಜನಗಳೇ ಜನಗಳ ಚಿತ್ರ. ಯಾಕೆಂದರೆ ನಿನ್ನೆ ತನಕ ನಾವು ಹೇಳ್ತೀವಿ ಬನ್ನಿ ನನ್ನ ಚಿತ್ರ ಆಗಿದೆ ಹೀಗಿದೆ ನೋಡಿ ಅಂತ. ಇನ್ನು ಜನಗಳ ಚಿತ್ರ, ಜನ ಮೆಚ್ಚಿದ್ದಾರೆ, ಅಪ್ಕೊಂಡಿದ್ದಾರೆ ಮತ್ತೆ. ಸೊ Raju James Bond ಜನಗಳ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.
Sir, ನಿಮ್ಮ ರಾಜು ಜೆ ರಾಜು ಫಸ್ಟ್ ಕ್ಲಾಸ್ ರಾಜುಗೂ ಇದಕ್ಕೂ ನಿಮಗೆ ಏನು ವ್ಯತ್ಯಾಸ ಅನ್ಸುತ್ತೆ?
ನೀವೇ ನೋಡಿದ್ದೀರಿ ಚಿತ್ರ, ಬೇರೆ ಥರನೇ.
ನಿಮಗೆ ನಿಮ್ಮ ಫೀಲ್ ಹೆಂಗಾಗಿದೆ ಸರ್ ಅದ್ರ ಬಗ್ಗೆ?
ನನಗೆ ತುಂಬ ನಮಗೆ ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನಾನು ಪ್ರತಿ ಚಿತ್ರದಲ್ಲೂ ವಿಭಿನ್ನವಾಗಿ ರಂಜಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ಚಿತ್ರನ ನನ್ನ ಜನ ಕೈ ಹಿಡಿದು ಖುಷಿಪಟ್ಟು ಗೆಲ್ಲಿಸಿದಾಗ ಮತ್ತೆ ಮತ್ತೆ ಒಳ್ಳೊಳ್ಳೆ ಚಿತ್ರಗಳು ಮಾಡಬೇಕು, ಇನ್ನೂ ಒಳ್ಳೊಳ್ಳೆ ಚೆನ್ನಾಗಿ ಮನೋರಂಜನೆ ಚಿತ್ರಗಳನ್ನ ಜನಗಳಿಗೆ ಕೊಡಬೇಕು, ಎಂಟರ್ಟೈನ್ ಮಾಡಬೇಕು. ಯಾಕೆಂದರೆ ಇವತ್ತಿನ ಒತ್ತಡದ ಪರಿಸ್ಥಿತಿ ಜೀವನದಲ್ಲಿ ಜನಗಳನ್ನು ಒಂದು ಟೂ ಅವರ್ಸ್ ನಾವು ನಗಿಸ್ಬೇಕು, ಅವ್ರಿಗೆ ಮನೋರಂಜನೆ ಕೊಡಬೇಕು. ಸೊ ಆ ಥರ ಚಿತ್ರಗಳನ್ನ ಕೊಡೋಕ್ಕೆ ಟ್ರೈ ಮಾಡಿ ಇದರಲ್ಲೂ ಅಷ್ಟೇ ವಿಭಿನ್ನವಾಗಿ ಅಲ್ಲಿಂದ ಬೇರೆ ಥರ ಮನೋರಂಜಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಜನಗಳಿಗೆ ಖುಷಿಯಾಗಿದೆ ಕೂಡ.
ಸರ್, ಚಿಕ್ಕಣ್ಣ ನಿಮ್ಮ ಕಾಂಬಿನೇಷನ್ ಅಲ್ಲಿ ಬ್ಯಾಂಕಿನ ದರೋಡೆ ಮಾಡಕ್ ಹೋಗ್ತೀರಾ?
ಹಾಂ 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 ಇಲ್ಲ, ಓಕೆ. ಹಾಂ ಹಾಂ
ಆ
ಹೇಳ್ಬೋದು ಅದನ್ನ.
ಹಾಂ ರಿಲೀಸ್.
ಫೀಲಿಂಗ್ ಎಲ್ಲ ಏನ್ ಅನ್ಸುತ್ತೆ ಸರ್ ಇವಾಗ?
ಹಾಂ,
ಆ ಫೀಲಿಂಗ್ ಏನ್ ಅನಿಸ್ತಾ ಇದೆ ಜನರಿಗೆ?
ಇಲ್ಲ, ಖುಷಿ. ಯಾಕೆಂದರೆ ಚಿಕ್ಕಣ್ಣ ನಾನು ತುಂಬ ಪಿಕ್ಚರ್ಗಳು ಮಾಡಿದ್ವಿ, ಅಚ್ಯುತ್ ಸರ್ ಮಾಡಿದ್ವಿ. ಅವ್ರ ಮೂರು ಜನ ಒಂದು ಕಾಂಬಿನೇಷನ್ಲಿ ಫ್ರೆಂಡ್ಸ್ಗಳು ಅದು ಯಾಕೆ ಆ ಥರ ಮಾಡ್ತಾರೆ, ಅವ್ರ ಜೀವನದಲ್ಲಿ ಏನು ತೊಂದರೆ ಆಗಿರುತ್ತೆ, ಅದರಿಂದ ಹೇಗೆ ಹೊರಗೆ ಬರುತ್ತೆ ಅನ್ನೋದೇ ಚಿತ್ರ ಅಂದ್ರೆ. ಎಲ್ಲ ಬಂದು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಖುಷಿ ಆಗುತ್ತೆ. Raju James Bond hundred percent ಪೈಸಾ ವಸೂಲ್, ಒಳ್ಳೆ ಮನೋರಂಜನಾ ಚಿತ್ರ.
ಸರ್, ಲಾಸ್ಟ್ ಮೆಸೇಜ್ ಏನಂತ ಕೊಡ್ತೀರಾ ಜನಗಳಿಗೆ? ಏನು
ಮೆಸೇಜ್ ಅಂತ ಏನಿಲ್ಲ ಈ ಚಿತ್ರದಲ್ಲಿ, ಮೆಸೇಜ್ ಏನಿಲ್ಲ, ಒಂದು ಎಂಟರ್ಟೈನ್ಮೆಂಟ್ ಮನೋರಂಜನಾ ಚಿತ್ರ ಅಷ್ಟೇ.
ನೀವು ಮೆಸೇಜ್ ಕೊಡಿ ಜನಗಳಿಗೆ ಈ ಮೂವಿ ಬಂದು ನೋಡೋದಕ್ಕೆ.
ಸೊ ಒಂದು ಒಳ್ಳೆ ಮನೋ ಎರಡು ಗಂಟೆ ಜನಗಳನ್ನ ರಂಜಿಸಿ, ನಗಿಸಿ, ಅಳಿಸಿ ಒಂದು ಎಂಟರ್ಟೈನ್ಮೆಂಟ್ ಮಾಡೋಂಥ ಚಿತ್ರ Raju James Bond. Hundred percent ನಿಮಗೆ ಮನೋರಂಜನೆ ಕೊಡುತ್ತೆ, ನಿಮಗೆ ಪೈಸಾ ವಸೂಲ್ ಹಂಡ್ರೆಡ್ ಪರ್ಸೆಂಟ್. ಮನೆ ಮಕ್ಕಳು, ಫ್ಯಾಮಿಲಿ ಎಲ್ಲರ ಜೊತೆ ಕೂತ್ಕೊಂಡು ನೋಡೋಂಥ ಚಿತ್ರ. ದಯಮಾಡಿ ಬನ್ನಿ, Raju James Bond ಗೆಲ್ಲಿಸಿ ಅಂತ ಕೇಳ್ಕೊಂಡು.
ಮೆಸೇಜ್ ಏನ್ ಗೊತ್ತಾ sir? Loan E M loan ಕೊಡ್ತಾರೆ ಅಂತ ಯದ್ವಾ ತದ್ವಾ ಲೋನ್ ತಗೋಬೇಡಿ. ಲೋನು ಕೊಟ್ಬಿಡ್ತಾರೆ ಅಂತ ಸುಮ್ಮನೆ ಲೋನ್ ತಗೊಂಡ್ರೆ ರಾಜು ಸಿನಿಮಾಲ್ ಏನು ಅನುಭವಿಸ್ತಾನೆ ಅದೇ ಅನುಭವಿಸ್ಬೇಕಾಗ್ತದೆ. ನಮ್ಮ ಕಾಮನ್ ಜನ ನೋಡಿ ಮಾಡಿ ಲೋನ್ ತಗೋಬೇಕು ಅಂತ ಇದೆ ಮೆಸೇಜ್ ಇರೋದು ಸಿನಿಮಾದಲ್ಲಿ. ಕರೆಕ್ಟಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.